ಸಮಸ್ತ ಕನ್ನಡ ಜನತೆಗೆ ನನ್ನ ಕಡೆಯಿಂದ ನಮಸ್ಕಾರ. ಹಾಗೆಯೇ kasturi kannada kitchen ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಸ್ವಲ್ಪ ಡಿಫ್ರೆಂಟಾಗಿ stuffed Egg parataನ ಮಾಡ್ತಾಯಿದ್ದೀನಿ. ಜೊತೆಗೆ ಸುಕ್ಕ ಎಗ್ ಪಲ್ಯ ಕೂಡ ಮಾಡ್ತಾಯಿದ್ದೀನಿ. ಬನ್ನಿ ಹೇಗೆ ಮಾಡೋದಂತ ನೋಡೋಣ. ಇಲ್ಲಿ ಮೊದಲಿಗೆ ನಾನು ಗೋಧಿ ಹಿಟ್ಟನ್ನ ಕಲಸ್ಕೊಳ್ಳಿಕ್ಕೆ ನಾನಿಲ್ಲಿ ಒಂದು ಅಗಲವಾದ ಪಾತ್ರೆನ ತಗೊಂಡಿದ್ದೀನಿ. ಅದರಲ್ಲಿ ಮುಕ್ಕಾಲು ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನ ಹಾಕಿದ್ದೀನಿ. ಕಾಲು ಟೀ ಸ್ಪೂನ್ ಆಗುವಷ್ಟು ಉಪ್ಪನ್ನ ಸೇರಿಸ್ತಾ ಇದ್ದೀನಿ. ಹಾಗೆಯೇ ಎರಡು ಟೀ ಸ್ಪೂನ್ ಆಗುವಷ್ಟು ಆಯಿಲ್ನ ಸೇರಿಸಿ ಮೊದಲು ಡ್ರೈ ಮಿಕ್ಸ್ನ ಮಾಡ್ತಾ ಇದ್ದೀನಿ. ಅದಾದಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊತ, ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊತ ನಾವು ಚಪಾತಿ ಹಿಟ್ಟಿನ ಕನ್ಸಿಸ್ಟೆನ್ಸಿ ಬರೋವರೆಗೂ ನಾವು ಅದನ್ನು ಕಲಿಸ್ಕೋಬೇಕು. ನೋಡಿ, ಇವಾಗ ರೆಡಿಯಾಗಿದೆ. ಈ ಥರ ಉಂಡೆ ಮಾಡಿ ಆ ಪಾತ್ರನಲ್ಲಿಟ್ಟು ಅದರ ಮೇಲೆ ಒಂದು ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕಿ ಅದು ಎಲ್ಲ ಕಡೆ ಸವರಿಬಿಟ್ಟು ಒಂದು ಮುಚ್ಚಳ ಮುಚ್ಚಿ ಹದಿನೈದರಿಂದ ಇಪ್ಪತ್ತು ನಿಮಿಷ ನೆನೆಯಲು ಸೈಡಿಗೆ ಎತ್ತಿಟ್ಬಿಡೋಣ. ಈ ಕಡೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಲು ಒಂದು ಕುಟಾಣಿನ ತಗೊಂಡಿದ್ದೀನಿ. ಆ ಕುಟಾಣಿನಲ್ಲಿ ಅರ್ಧ ಇಂಚ್ ಆಗುವಷ್ಟು ಶುಂಠಿ, ಸ್ವಲ್ಪ ಪುದೀನ, ಹದಿನೈದರಿಂದ ಇಪ್ಪತ್ತು ಬೆಳ್ಳುಳ್ಳಿ ಹೆಸರು, ಸ್ವಲ್ಪ ಕೊತ್ತಂಬರಿನ ತಗೊಂಡಿದ್ದೀನಿ. ಇವು ಒಂದೊಂದೇ ಕುಟಾಣಿನಲ್ಲಿ ಹಾಕಿ ತರಿ ತರಿಯಾದಂಥ ಪೇಸ್ಟ್ ಮಾಡ್ಕೊಳ್ಳೋಣ. ಮೊದಲಿಗೆ ನಾನಿಲ್ಲಿ ಶುಂಠಿನ ಸೇರಿಸ್ತಾ ಇದ್ದೀನಿ. ಅದ್ರ ಜೊತೆಗೆ ಹದಿನೈದರಿಂದ ಇಪ್ಪತ್ತು ಬೆಳ್ಳುಳ್ಳಿ ಹೆಸರುಗಳನ್ನು ಸೇರಿಸ್ತಾ ಇದ್ದೀನಿ. ಇವೆರಡೂ ಸ್ವಲ್ಪ ತರಿತರಿಯಾಗಿ ಪೇಸ್ಟ್ ಮಾಡ್ಕೊಳ್ಳೋಣ. ಈ ಪೇಸ್ಟ್ ಆದಮೇಲೆ ನಾವು ಇಲ್ಲಿ ಪುದೀನ ಸೊಪ್ಪನ್ನು ಹಾಕೋಣ. ಪುದೀನ ಸೊಪ್ಪು ಹಾಕಿದ ಮೇಲೂ ಕೂಡ ಸ್ವಲ್ಪ ತರಿತರಿಯಾಗಿ ಪೇಸ್ಟ್ ಮಾಡ್ಕೊಳ್ಳೋಣ. ಇದು ಸಣ್ಣ ಕುಟಾಣಿ ಆಗಿರೋದ್ರಿಂದ ನಾನು ಒಂದೊಂದೇ ಹಾಕಿ ಪೇಸ್ಟ್ ಮಾಡ್ಕೊತಾ ಇದ್ದೀನಿ. ನೀವು ಮಿಕ್ಸಿನಲ್ಲಿ ಬೇಕಾದರೂ ಪೇಸ್ಟ್ ಮಾಡ್ಕೋಬೋದು, ಅಥವಾ ದೊಡ್ಡ ಕುಟಾಣಿ ಇದ್ದರೆ ಕೂಡ ನೀವು ಎಲ್ಲವನ್ನು ಹಾಕ್ಕೊಂಡು ಎಟ್ ಎ ಟೈಮ್ ನೀವು ಅದನ್ನು ಪೇಸ್ಟ್ ಮಾಡ್ಕೋಬೋದು. ನಾನು ಪುದೀನ ಕುಟ್ಟಿದ ಮೇಲೆ ಸ್ವಲ್ಪ ಕೊತ್ತಂಬರಿ ಕೂಡ ಹಾಕ್ಕೊಂಡಿದ್ದೀನಿ. ಅದು ಕೂಡ ತರಿತರಿಯಾಗಿ ಪೇಸ್ಟ್ ಮಾಡಿದ್ದೀನಿ. ಅದಾದಮೇಲೆ ಈ ಕಡೆ ನಾನು ಆಮ್ಲೆಟ್ ಮಾಡೋಕ್ಕೋಸ್ಕರ ಒಂದು ಸಣ್ಣ ಬೌಲ್ನ ತಗೊಂಡಿದ್ದೀನಿ. ಆ ಬೌಲಲ್ಲಿ ಎರಡು ಮೊಟ್ಟೆನ ಒಡೆದು ಹಾಕ್ತಾ ಇದ್ದೀನಿ. ಆ ಮೊಟ್ಟೆಗೆ ಸ್ವಲ್ಪ ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಹಾಗೆಯೇ ಕಾಲು ಟೀ ಸ್ಪೂನ್ ಆಗುವಷ್ಟು ನಾನು ಅಚ್ಚ ಖಾರದ ಪುಡಿನ ಸೇರಿಸ್ತಾ ಇದ್ದೀನಿ. ಇವೆರಡನ್ನ ಚೆನ್ನಾಗಿ ಮಿಕ್ಸ್ ಮಾಡಿಕೊಡ್ರಿ. ಈ ಕಡೆ ನಾನು ಆಮ್ಲೆಟ್ ಮಾಡೋಕ್ಕೋಸ್ಕರ ಸ್ಟವ್ ಆನ್ ಮಾಡಿ ಒಂದು ಪ್ಯಾನ್ನ ಇಟ್ಟಿದ್ದೀನಿ. ಪ್ಯಾನ್ ಬಿಸಿ ಆದ ಮೇಲೆ ಒಂದು ಟೀ ಸ್ಪೂನ್ ಆಗುವಷ್ಟು ಆಯಿಲ್ನ ಹಾಕ್ತಾ ಇದ್ದೀನಿ. ಆಯಿಲ್ ಹಾಕಿದ ಮೇಲೆ ಅದನ್ನು ಎಲ್ಲ ಕಡೆ ಸವರ್ಬಿಟ್ಟು ಇವಾಗ ನಾವು ಮಾಡ್ಕೊಂಡಿರ್ತಕ್ಕಂಥ ಮಿಕ್ಸ್ನ ಪ್ಯಾನ್ ಮೇಲೆ ಹಾಕ್ತಾ ಇದ್ದೀನಿ. ಪ್ಯಾನ್ ಮೇಲೆ ಹಾಕಿದ ಮೇಲೆ ಈ ರೀತಿ ಅದನ್ನು ಶೇಕ್ ಮಾಡಿ ಎಲ್ಲ ಕಡೆ ಅದನ್ನು ಕವರ್ ಆಗುತ್ತೆ. ಅದಾದಮೇಲೆ ಒಂದು ಮೂರು ನಿಮಿಷ ಲೋ ಫ್ಲೇಮಲ್ಲೇ ಬೇಯಕ್ಕೆ ಬಿಡಿ. ಅದರಲ್ಲಿ ಎರಡು ಸಿಪ್ಪೆ ಬಿದ್ದಿದ್ವು, ಅದನ್ನು ಸಿಪ್ಪೆ ತೆಗೆದಿದ್ದೀನಿ. ಇವಾಗ ರಿವರ್ಸ್ ಮಾಡೋಣ. ರಿವರ್ಸ್ ಹಾಕಿದ ಮೇಲೂ ಕೂಡ ಮೂರು ನಿಮಿಷ ಲೋ ಫ್ಲೇಮಲ್ಲೇ ಇದನ್ನು ಬೇಯಿಸೋಣ. ಮೇಲೆ ಜೆಂಟಲ್ಲಾಗಿ ಪ್ರೆಸ್ ಮಾಡಿ. ಇದು ಆಗಿದೆ. ಇವಾಗ ಒಂದು ಪ್ಲೇಟಿಗೆ ಶಿಫ್ಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ಶಿಫ್ಟ್ ಮಾಡ್ಕೊಂಡಾದಮೇಲೆ ಇದು ಆರಿದೆ. ಇವಾಗ ಇದನ್ನು ಒಂದು ಚಾಕುವಿಂದ ಸ್ಲೈಸ್ ಅಂದರೆ ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಮೊದಲು ಈ ರೀತಿ ಲಾಂಗ್ ಸೈಜಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ನಂತರ ಕೈಯಿಂದನೇ ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಇಡೀ ಆಮ್ಲೆಟ್ನ ಇದೇ ರೀತಿಯಿಂದ ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡ್ಕೊಂಡಿದ್ದೀನಿ, ನೀವು ನೋಡ್ಬೋದು. ನಂತರ ಈ ಕಡೆ ನಾನು ನಾಲ್ಕು ಬಾಯ್ಲ್ಡ್ ಮೊಟ್ಟೆನ ತಗೊಂಡಿದ್ದೀನಿ. ಆ ಬಾಯ್ಲ್ಡ್ ಮೊಟ್ಟೆ ಕೂಡ ನಾನು ಒಂದೊಂದು ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡ್ತಾ ಇದ್ದೀನಿ. ಅಂದರೆ ಒಂದರಲ್ಲಿ ಆರು ಪೀಸ್ ಆಗುವಷ್ಟು ಸಣ್ಣ ಕಟ್ ಮಾಡ್ತಾ ಇದ್ದೀನಿ. ನೀವು ನೋಡಬಹುದು, ಈ ಕಡೆ ನಾನು ಮಸಾಲೆಗೆ ಒಂದು ಪ್ಯಾನ್ನ ಇಟ್ಟಿದ್ದೀನಿ, ಸ್ಟವ್ ಆನ್ ಮಾಡಿ. ಅದು ಬಿಸಿ ಆದಮೇಲೆ ಇಲ್ಲಿ ನಾನು ಐದು ಟೀ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ತಾ ಇದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಮೂರು ದಪ್ಪ ಸೈಜಿನ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ತಾ ಇದ್ದೀನಿ. ಇವಾಗ ಇದು ಲೈಟಾಗಿ ಕಲರ್ ಚೇಂಜ್ ಆಗೋವರೆಗೂ ಸಣ್ಣ ಉರಿಯಲ್ಲೇ ಇದನ್ನು ಫ್ರೈ ಮಾಡಬೇಕು. ನೋಡಿ, ಇವಾಗ ಇದು ಲೈಟಾಗಿ ಕಲರ್ ಚೇಂಜ್ ಆಗಿದೆ. ನಂತರ ಇದಕ್ಕೆ ನಾನು ಎರಡು ದಪ್ಪ ಸೈಜಿನ ಟೊಮೊಟೊನ ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ತಾ ಇದ್ದೀನಿ. ಜೊತೆಗೇ ನಾವು ಪೇಸ್ಟ್ ಮಾಡಿಟ್ಕೊಂಡಿದ್ವಲ್ಲ ಶುಂಠಿ, ಬೆಳ್ಳುಳ್ಳಿ, ಪುದೀನ, ಕೊತ್ತಂಬರಿ, ಸೊ ಆ ಪೇಸ್ಟ್ ಕೂಡ ಇದಕ್ಕೆ ಸೇರಿಸ್ಬಿಟ್ಟು ಒಂದು ಟೆನ್ ಸೆಕೆಂಡ್ ಆಗುವಷ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ನಂತರ ಇದಕ್ಕೆ ನಾನು ಕಾಲು ಟೀ ಸ್ಪೂನಷ್ಟು ಉಪ್ಪನ್ನು ಹಾಕ್ತಾ ಇದ್ದೀನಿ. ಜೊತೆಗೆ ಒಂದು ಟೀ ಸ್ಪೂನಷ್ಟು ಅಚ್ಚ ಖಾರದ ಪುಡಿನ ಸೇರಿಸ್ತಾ ಇದ್ದೀನಿ. ಹಾಗೆಯೇ ಕಾಲು ಟೀ ಸ್ಪೂನಷ್ಟು ಅರಿಶಿಣನ ಹಾಕಿ ನಂತರ ಇದಕ್ಕೆ ನಾನು ಕಾಲು ಭಾಗದ ಗ್ಲಾಸಿನಷ್ಟು ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಲೋ ಫ್ಲೇಮಲ್ಲಿ ಮೂರು ನಿಮಿಷ ಮುಚ್ಚಳ ಮುಚ್ಚಿ ಬೇಯಿಸಲಿಕ್ಕೆ ಬಿಡಬೇಕು. ನೋಡಿ, ಇವಾಗ ಮೂರು ನಿಮಿಷದ ನಂತರ ನಾನು ಓಪನ್ ಮಾಡಿ ನೋಡ್ತಾ ಇದ್ದೀನಿ. ಎಲ್ಲ ಮಸಾಲೆನೆಲ್ಲ ಒಂದಕ್ಕೊಂದು ನೀಟಾಗಿ ಹೊಂದ್ಕೊಂಡಿದ್ದಾವೆ. ಇವಾಗ ಸ್ಪೂನಿಂದನೇ ಲೈಟಾಗಿ ಈ ರೀತಿ ಸ್ಮ್ಯಾಶ್ ಮಾಡಿಬಿಡಿ. ಎಲ್ಲ ಕಡೆಯೂ ಒಂದೆರಡು ನಿಮಿಷ ಸ್ಮ್ಯಾಶ್ ಆದಮೇಲೆ ನೈಸಾಗಿ ಪೇಸ್ಟ್ ರೆಡಿ ಆಗುತ್ತೆ. ಇವಾಗ ನಾನು ಅರ್ಧ ಟೀ ಸ್ಪೂನಷ್ಟು ಗರಂ ಮಸಾಲಾನ ಸೇರಿಸಿ ಒಂದು ಸತಿ ನೀಟಾಗಿ ಮಿಕ್ಸ್ ಮಾಡಿದ ನಂತರ ಸಣ್ಣದಾಗಿ ಕಟ್ ಮಾಡಿರ್ತಕ್ಕಂತಹ ಆಮ್ಲೆಟ್ ಪೀಸಸ್ ಆಗಿರ್ಬೋದು ಅಥವಾ ಬಾಯ್ಲ್ಡ್ ಮೊಟ್ಟೆ ಆಗಿರ್ಬೋದು, ಇವೆರಡನ್ನು ನಾವು ಮಸಾಲೆಗೆ ಸೇರಿಸ್ಬಿಡೋಣ. ಮಸಾಲೆಗೆ ಸೇರಿಸಿದ ನಂತರ ಒಂದಕ್ಕೊಂದು ನೀಟಾಗಿ ಹೊಂದಿಕೊಳ್ಳುವ ಹಾಗೆ ಎರಡು ನಿಮಿಷ ಲೋ ಫ್ಲೇಮಲ್ಲೇ ನೀಟಾಗಿ ಅದನ್ನು ಮಿಕ್ಸ್ ಮಾಡ್ಕೊತಾ ಇರೋಣ. ನೋಡಿ, ಇವಾಗ ಮಿಕ್ಸ್ ಆಗಿದೆ. ನಿಮಗೇನಾದರೂ ಸ್ವಲ್ಪ ಗಟ್ಟಿ ಅಂತ ಅನಿಸಿದರೆ ಒಂದೆರಡು ಸಲ ಈ ರೀತಿ ಮೇಲೆ ನೀರನ್ನ ಚಿಮುಕಿಸ್ಬಿಡಿ. ನೀರು ಚಿಮುಕಿಸಿದ ನಂತರ ಮುಚ್ಚಳ ಮುಚ್ಚಿ ಮೂರು ನಿಮಿಷ ಲೋ ಫ್ಲೇಮಲ್ಲೇ ಇದನ್ನು ಬೇಯಲಿಕ್ಕೆ ಬಿಡೋಣ. ನೋಡಿ, ಮೂರು ನಿಮಿಷ ಆಗಿದ ನಂತರ ನಾನು ಓಪನ್ ಮಾಡಿ ನೋಡ್ತಾ ಇದ್ದೀನಿ. ಇವಾಗ ಇದು ರೆಡಿ ಆಗಿದೆ. ಸ್ಟವ್ ಆಫ್ ಮಾಡಿಬಿಟ್ಟು ಇದ್ರ ಮೇಲೆ ನಾನು ಸಣ್ಣದಾಗಿ ಕಟ್ ಮಾಡಿರ್ತಕ್ಕಂಥ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಸೇರಿಸಿದ ನಂತರ ಮುಚ್ಚಳ ಮುಚ್ಚಿ ಇದು ಸೈಡಿಗೆ ಎತ್ತಿಟ್ಬಿಡೋಣ. ಈ ಕಡೆ ನಾವು ಫಿಲ್ಲಿಂಗ್ಸ್ ಮಾಡೋಕ್ಕೋಸ್ಕರ, ಅಂದರೆ stuffed Egg parota ಮಾಡೋಕ್ಕೋಸ್ಕರ ನಾನಿಲ್ಲಿ ಒಂದು ಬೌಲ್ನ ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ನಾನು ಎಂಟು ಬಾಯ್ಲ್ಡ್ ಮೊಟ್ಟೆನ ತೊಗೊಂಡಿದ್ದೀನಿ. ಈ ಬಾಯ್ಲ್ಡ್ ಮೊಟ್ಟೆನ ಒಂದೊಂದಾಗಿ ತುರ್ಕೊಂಡ್ಬಿಡೋಣ. ಇಲ್ಲಿ ತುರಿಯುವಂಥ ಜಾರ್ ಇರುತ್ತಲ್ಲ, ಅದರಿಂದ ನಾನಿಲ್ಲಿ ಎಲ್ಲ ಮೊಟ್ಟೆನ ತುರ್ಕೊತಾ ಇದ್ದೀನಿ. ಜಾಸ್ತಿ ಸಣ್ಣದಾಗಿರ್ತಕ್ಕಂಥ ಸೈಜಲ್ಲಿ ಇರಬಾರ್ದು, ದೊಡ್ಡದಾಗಿರ್ತಂಥ ಸೈಜಲ್ಲಿ ಇರಬಾರ್ದು, ಮೀಡಿಯಮ್ ಸೈಜಲ್ಲಿ ಇರುತ್ತಲ್ಲ, ಅದರಿಂದ ನಾನಿಲ್ಲಿ ತುರ್ಕೊತಾ ಇದ್ದೀನಿ ಸಣ್ಣದಾಗಿ. ನೀವು ನೋಡ್ಬೋದು ಯಾವ ರೀತಿ ತುರಿತಾ ಇದ್ದೀನಂತ. ಸೊ ಈ ರೀತಿ ಎಲ್ಲ ಎಂಟು ಮೊಟ್ಟೆಗಳನ್ನು ತುರ್ಕೊತಾ ಇದ್ದೀನಿ. ಸೈಡಿಗೆ ಏನಾದರೂ ಒಂದೊಂದು ದೊಡ್ಡ ಪೀಸ್ ಬಂದರೂ ಕೂಡ ಅದನ್ನು ಮತ್ತೆ ಈ ರೀತಿಯಾಗಿ ಸಣ್ಣದಾಗಿ ತುರ್ಕೊತಾ ಇದ್ದೀನಿ. ಇವಾಗ ಎಂಟು ಮೊಟ್ಟೆಗಳನ್ನು ನಾನು ತುರ್ಕೊಂಡಿದ್ದೀನಿ. ಇವಾಗ ಸ್ಟಫಿಂಗ್ ರೆಡಿ ಆಗಿದೆ ಆಲ್ಮೋಸ್ಟ್ನ. ಇವಾಗ ಇದಕ್ಕೆ ಮಸಾಲೆನ ಸೇರಿಸ್ಕೊಳ್ಳೋಣ. ಮೊದಲಿಗೆ ನಾನಿಲ್ಲಿ ಕಾಲು ಟೀ ಸ್ಪೂನ್ ಆಗುವಷ್ಟು ಅರಿಶಿಣನ ಸೇರಿಸ್ತಾ ಇದ್ದೀನಿ. ನಂತರ ಹಾಫ್ ಟೀ ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿ, ಅದಾದ ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಅಂದರೆ ಕಾಲು ಟೀ ಸ್ಪೂನಷ್ಟು ಉಪ್ಪನ್ನು ಹಾಕ್ತಾ ಇದ್ದೀನಿ. ಈ ಮೂರು ಮಸಾಲೆ ಮಿಕ್ಸ್ ಮಾಡಿದ ಮೇಲೆ ಇಲ್ಲಿ ನಾನು ಹಾಫ್ ಟೀ ಸ್ಪೂನ್ ಆಗುವಷ್ಟು ಗರಂ ಮಸಾಲಾನ ಸೇರಿಸ್ತಾ ಇದ್ದೀನಿ. ಇವಾಗ ಇದು ಚೆನ್ನಾಗಿ ಮಿಕ್ಸ್ ಮಾಡಿದರೆ ನಮಗೆ ಸ್ಟಫಿಂಗ್ ರೆಡಿ ಆಗುತ್ತೆ. ಇದು ಸೈಡಿಗೆ ಎತ್ತಿಟ್ಬಿಡೋಣ. ಈ ಕಡೆ ನಾವು ಹಿಟ್ಟು ಕಲಸಿದ್ವಲ್ಲ, ಅದು ಕೂಡ ಸಾಫ್ಟಾಗಿ ಆಗಿದೆ. ಈಗ ನಾವು ಕೈಗೆ ಸ್ವಲ್ಪ ಎಣ್ಣೆನ ಸವರ್ಕೊಂಡು ಒಂದು ನಿಮಿಷ ಅದನ್ನು ನೀಟಾಗಿ ನಾದ್ಕೊತ ಹೋಗೋಣ. ಎಲ್ಲ ನಾದಿದ ಆದಮೇಲೆ ನಾವು ಉಂಡೆ ಉಂಡೆಯಾಗಿ ಮಾಡ್ಕೊಳ್ಳೋಣ. ನಾವು ನಾರ್ಮಲಾಗಿ ಚಪಾತಿ ಮಾಡ್ತೀವಲ್ಲ, ಅದಕ್ಕಿಂತ ಒಂದು ಸ್ವಲ್ಪ ಜಾಸ್ತಿ ತೊಗೊಂಡು ಒಂದು ಉಂಡೆನ ಮಾಡ್ಕೊಳ್ಳೋಣ. ಈ ರೀತಿ ನಾನು ಎಲ್ಲನೂ ಉಂಡೆನ ಮಾಡ್ಕೊಂಡಿದ್ದೀನಿ. ಈ ಕಡೆ ಚಪಾತಿ ಲಟ್ಟಿಸೋಕ್ಕೋಸ್ಕರ ನಾನಿಲ್ಲಿ ಲಟ್ಟಿಗೆ ಮಣಿ ತೊಗೊಂಡಿದ್ದೀನಿ. ಹಾಗೆಯೇ ಒಂದು ಉಂಡೆನ ತೊಗೊಂಡಿದ್ದೀನಿ. ಈ ಉಂಡೆನ ನಾವು ನಾರ್ಮಲಾಗಿ ಹೋಳಿಗೆ ಮಾಡ್ತೀವಲ್ಲ, ಆ ರೀತಿನಲ್ಲಿ ಒಂದು ಬಟ್ಟಲ್ ಸೈಜ್ ಬರೋ ರೀತಿನಲ್ಲಿ ನಾವು ಇದನ್ನು ಶೇಪ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಶೇಪ್ ಮಾಡ್ತಾ ಇದ್ದೀನಿ ನಾನು ಕೈಯಿಂದನೇ. ಇವಾಗ ಇದು ಆಗಿದೆ. ಇದರೊಳಗಡೆ ನಾವೀಗ ಫಿಲ್ಲಿಂಗ್ಸ್ನ ಮಾಡ್ಕೊಳ್ಳೋಣ. ಇಲ್ಲಿ ನಾನು ಎರಡೂವರೆ ಸ್ಪೂನ್ ಆಗೋಷ್ಟು ಫಿಲ್ಲಿಂಗ್ನ ಹಾಕ್ತಾ ಇದ್ದೀನಿ. ನೀವು ಪರಾಟ ಸೈಜ್ ಎಷ್ಟು ಮಾಡ್ತೀರಾ ಅನ್ನೋದ್ರ ಮೇಲೆ ಫಿಲ್ಲಿಂಗ್ನ ಹಾಕಬೇಕಾಗುತ್ತೆ. ಒಂದು ವೇಳೆ ಉಂಡೆ ಸೈಜ್ ಜಾಸ್ತಿ ಇದ್ದರೆ ಫಿಲ್ಲಿಂಗ್ಸ್ ಕೂಡ ಜಾಸ್ತಿ ಆಗುತ್ತೆ. ನೋಡಿ, ಇಲ್ಲಿ ನಾನು ಎರಡೂವರೆ ಸ್ಪೂನಷ್ಟು ಹಾಕಿದ್ದೀನಿ. ಈ ರೀತಿ ನಿಧಾನಕ್ಕೆ ಪ್ರೆಸ್ ಮಾಡ್ಕೊತ ಪ್ರೆಸ್ ಮಾಡ್ಕೊತ ನಾವು ಅದನ್ನು ಉಂಡೆ ಕಟ್ಟಬೇಕಾಗತ್ತೆ. ಕೆಳಗಡೆನ ಪಾರ್ಟ್ ಸ್ವಲ್ಪ ದಪ್ಪನೇ ಇರಬೇಕಾಗತ್ತೆ ಇಲ್ಲಿ. ನೋಡಿ, ಈ ರೀತಿ ನಾನು ಉಂಡೆನ ಕಟ್ತಾ ಇದ್ದೀನಿ. ಸಾಫ್ಟಾಗಿ ನಿಧಾನಕ್ಕೆ ಕಟ್ತಾ ಇದ್ದೀನಿ. ಮೇಲೆ ಎಕ್ಸ್ಟ್ರಾ ಬಂದಂಥ ಹಿಟ್ಟನ್ನು ಅಲ್ಲೇ ನಾನು ಸಾಫ್ಟಾಗಿ ಮೆತ್ತಾ ಇದ್ದೀನಿ. ನೋಡಿ, ಇದು ಫೈನಲಾಗಿ ಆಗಿದೆ. ಜಂಟಲಾಗಿ ರೋಲ್ ಮಾಡಿ ಜಂಟಲಾಗಿ ಪ್ರೆಸ್ ಮಾಡಿದ ನಂತರ ಇದಕ್ಕೆ ನಾವು ಲಟ್ಸೋಣ. ಇವಾಗ ಲಟ್ಸೋಕ್ಕಿಂತ ಮುಂಚೆ ನಾವು ಸ್ವಲ್ಪ ಮಣಿಗೆ ಹಿಟ್ಟನ್ನು ಹಾಕೋಣ. ಹಾಗೆ ಆ ಉಂಡೆಗೂ ಕೂಡ ಹಿಟ್ಟಿನಲ್ಲೇ ಅದ್ಕೊಂಡು ತೊಗೊತಾ ಇದ್ದೀನಿ. ನೋಡಿ, ಲಟ್ಟಣಿಗೆ ಕೂಡ ನಾನು ಹಿಟ್ಟನ್ನು ಒರೆಸ್ತಾ ಇದ್ದೀನಿ. ಇವಾಗ ಎಲ್ಲೆಲ್ಲಿ ಅವಶ್ಯಕತೆ ಇದೆಯೋ ಅದೇ ರೀತಿಯಿಂದ ಕೆಳಗಡೆನೂ ಹಿಟ್ಟು ಹಾಕಿ ಲಟ್ಟಣಿಗೆ ಕೂಡ ಹಿಟ್ಟನ್ನು ಅಂಟಿಸಿ ನಾವು ಅದನ್ನು ರೋಲ್ ಮಾಡ್ಕೊತ ಹೋಗಬೇಕಾಗುತ್ತೆ ನಿಧಾನಕ್ಕೆ. ನೋಡಿ, ಈ ರೀತಿ ನಾನು ರೋಲ್ನ ಮಾಡ್ತಾ ಇದ್ದೀನಿ. ಸ್ಮೂತಾಗಿ ರೋಲ್ ಮಾಡಬೇಕು. ಕೆಳಗಡೆ ಮಣಿಗೆ ಕೂಡ ಅಂಟಬಾರ್ದು ಅಥವಾ ಲಟ್ಟಣಿಗೆ ಕೂಡ ಅಂಟಬಾರ್ದು ಹಿಟ್ಟನ್ನು. ಈ ರೀತಿ ರೋಲ್ ಮಾಡಿದ್ದೀನಿ. ಸೈಡಿಂದ ಎಡ್ಜ್ ಏನಿರುತ್ತಲ್ಲ ಅದನ್ನು ಕೈಯಿಂದನೇ ಪ್ರೆಸ್ ಮಾಡ್ತಾ ಇದ್ದೀನಿ. ಇವಾಗ ಅದನ್ನು ರೋಸ್ಟ್ ಮಾಡ್ಕೊಳ್ಳೋಣ. ರೋಸ್ಟ್ ಮಾಡೋಕ್ಕೋಸ್ಕರ ನಾನು ಸ್ಟವ್ ಆನ್ ಮಾಡಿ ಒಂದು ಪ್ಯಾನ್ನ ಇಟ್ಟಿದ್ದೀನಿ. ಆ ಪ್ಯಾನ್ ಬಿಸಿ ಆದಮೇಲೆ ನಾನು ಎಣ್ಣೆನ ಸವರ್ತಾ ಇದ್ದೀನಿ. ಇವಾಗ ಪರೋಟಾನ ಅದ್ರ ಮೇಲೆ ಹಾಕ್ತಾ ಇದ್ದೀನಿ. ಪರೋಟ ಹಾಕಿದ ನಂತರ ಒಂದು ಟೆನ್ ಸೆಕೆಂಡ್ ಹೈ ಫ್ಲೇಮಲ್ಲಿಟ್ಟು ನಂತರ ಇಮಿಡಿಯೇಟಾಗಿ ಮೀಡಿಯಮ್ ಫ್ಲೇಮಲ್ಲಿ ಮಾಡಿ ಅದನ್ನು ಎರಡು ನಿಮಿಷ ಬೇಯಲಿಕ್ಕೆ ಬಿಡಿ. ನಂತರ ರಿವರ್ಸಲ್ಲಿ ಹಾಕಿ ಅದೇ ರೀತಿಯಿಂದ ಟೆನ್ ಸೆಕೆಂಡ್ ಹೈ ಫ್ಲೇಮಲ್ಲಿಟ್ಟು ನಂತರ ಇಮಿಡಿಯೇಟ್ ಮೀಡಿಯಮ್ ಫ್ಲೇಮಲ್ಲಿ ಮಾಡಿಬಿಟ್ಟು ಅದು ಕೂಡ ಎರಡು ನಿಮಿಷ ಬೇಯಲಿಕ್ಕೆ ಬಿಡೋಣ. ಹಾಗೆಯೇ ಇದ್ರ ಮೇಲೆ ಒಂದು ಟೀ ಸ್ಪೂನ್ ಆಗುವಷ್ಟು ಎಣ್ಣೆನ ಹಚ್ಚಿದ್ದೀನಿ. ಎಣ್ಣೆ ಹಚ್ಚಿದ ನಂತರ ನಿಧಾನಕ್ಕೆ ಅದ್ರ ಮೇಲೆ ಪ್ರೆಸ್ ಮಾಡ್ತಾ ಇದ್ದೀನಿ. ಇವಾಗ ಇದನ್ನು ಮತ್ತೆ ರಿವರ್ಸ್ ಹಾಕಿಬಿಟ್ಟು ಇದ್ರ ಮೇಲೂ ಕೂಡ ಒಂದು ಟೀ ಸ್ಪೂನ್ ಆಗುವಷ್ಟು ಎಣ್ಣೆನ ಸವರ್ತಾ ಇದ್ದೀನಿ. ಎಣ್ಣೆ ಸವರಿದ ಆದಮೇಲೆ ಮತ್ತೆ ಒಂದು ಸತಿ ರಿವರ್ಸ್ ಹಾಕಿಬಿಟ್ರೆ ಇದು ಪರಾಟ ರೆಡಿಯಾಗಿದೆ. ಇವಾಗ ಒಂದು ಪ್ಲೇಟಿಗೆ ಶಿಫ್ಟ್ ಮಾಡ್ಕೊಳ್ಳೋಣ.
ನೋಡಿ, stuffed Egg parata ರೆಡಿಯಾಗಿದೆ. ನೋಡಿ, ಎಷ್ಟು ಚೆನ್ನಾಗಿ ಆಗಿದ್ದಾವೆ. ಎಲ್ಲೂ ಅಷ್ಟಕ್ಕೊಂದು ಬಿರುಕು ಬಿಟ್ಕೊಂಡಿಲ್ಲ. ಇಲ್ಲಿ ಟೋಟಲ್ ಆಗಿ ಎಂಟು ಎಗ್ ಪರಾಟ ಆಗಿದ್ದಾವೆ. ಕೌಂಟ್ ಮಾಡಬಾರ್ದು ಅಂತಾರೆ, ಬಟ್ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಈ ಪರಾಠನ ಮಾಡಿರ್ತಕ್ಕಂಥ ಪಲ್ಯ ಜೊತೆ ತಿಂದರೆ ತುಂಬಾ ಟೇಸ್ಟಾಗಿರುತ್ತೆ. ಹಾಗೇನೂ ತಿನ್ಬೋದು, ಬಟ್ ಇದರಲ್ಲಿ ಉಪ್ಪು ಖಾರ ಕಡಿಮೆ ಹಾಕಿದ್ದೀನಿ. ಯಾಕಂದರೆ ನಾನು ಪಲ್ಯ ಜೊತೆ ತಿನ್ನೋಕ್ಕೋಸ್ಕರ ಮಾಡಿದ್ದು. ಈ ಕಡೆ ಒಂದು ಬೌಲಲ್ಲಿ ಸುಕ್ಕ ಎಗ್ ಪಲ್ಯನೂ ಸರ್ವ್ ಮಾಡ್ಕೊಂಡಿದ್ದೀನಿ. ಹಾಗೆ ಈ ಕಡೆ ಒಂದು ಪ್ಲೇಟ್ನ ತೊಗೊಂಡಿದ್ದೀನಿ. ಆ ಪ್ಲೇಟಲ್ಲಿ ಎರಡು stuffed Egg ಪರಾಟನ ಇಟ್ಟಿದ್ದೀನಿ. ನಂತರ ಇದರಲ್ಲೇ ನಾನು ಆ ಬೌಲಲ್ಲಿ ಸರ್ವ್ ಮಾಡ್ಕೊಂಡಿರ್ತಕ್ಕಂಥ ಪಲ್ಯನ ಇಟ್ಟಿದ್ದೀನಿ. ಹಾಗೆ ಇದ್ರ ಜೊತೆಗೆ ನಾನು ಫಿಲ್ಲಿಂಗ್ಸ್ ಉಳಿದಿತ್ತಲ್ಲ, ಅದು ಕೂಡ ನಾನು ಸರ್ವ್ ಮಾಡ್ತಾ ಇದ್ದೀನಿ. ಸ್ವಲ್ಪ ರೈಸ್ ಕೂಡ ತೊಗೊತಾ ಇದ್ದೀನಿ. ರೈಸ್ ಕಾಂಬಿನೇಷನ್ಗೆ ಒಂದು ಬೌಲ್ ಆಗುವಷ್ಟು ಮೊಸರು ಕೂಡ ತೊಗೊತಾ ಇದ್ದೀನಿ. ನೋಡಿ, stuffed egg paratha with sukka egg ಪಲ್ಯ ರೆಡಿ ಆಗಿದೆ. ತುಂಬಾ ಟೇಸ್ಟಿ ಆಗಿತ್ತು. ನೀವು ಮನೆಯಲ್ಲಿ ಟ್ರೈ ಮಾಡಿ. ಯಾರೆಲ್ಲ ಟ್ರೈ ಮಾಡ್ತೀರೋ ಪ್ಲೀಸ್ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಹೊಸ ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.